ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಸಾಟರ್ಡೆ ಎಪಿಸೋಡ್ ಅಪ್ಡೇಟ್ಗೆ ಸ್ವಾಗತ. ಈಗಾಗಲೇ ನನ್ನ ಒಂದು ಚಾನಲ್ ನಲ್ಲಿ ಯಾರೆಲ್ಲ ಸಾಟರ್ಡೆ ಎಪಿಸೋಡ್ ನಲ್ಲಿ ಸೇವ್ ಆಗಿದ್ದಾರೆ ಅಂಡ್ ಈ ಒಂದು ವಾರ ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬಂದಿದ್ದಾರೆ ಅಂಡ್ ಈ ಒಂದು ವಾರ ಯಾರಿಗೆಲ್ಲ ಮಾಸ್ ಕ್ಲಾಸ್ ಬಿದ್ದಿದೆ ಕಿಚ್ಚನ ಕಡೆಯಿಂದ ಅಂತ ಇನ್ ಡೀಟೇಲ್ ಅಂತ ವಿಡಿಯೋ ಮಾಡಿ ಈಗಾಗಲೇ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮಿಸ್ ಮಾಡದೆ ಆ ಒಂದು ವಿಡಿಯೋನ ಫಸ್ಟ್ ನೋಡಿ. ಅಂಡ್ ಈ ಒಂದು ವಿಡಿಯೋದಲ್ಲಿ ನಾವು ಮಾತಾಡುವಂತ ವಿಚಾರ ಏನಪ್ಪಾ ಅಂದ್ರೆ ಕಿಚ್ಚನ ಚಪ್ಪಾಳೆ ವಿಚಾರವಾಗಿ ಮಾತಾಡೋಣ. ಕಿಚ್ಚನ ಚಪ್ಪಾಳೆ ಈ ಒಂದು ವಾರ ರಾಶಿಕಾ ಶೆಟ್ಟಿಗೆ ಸಿಕ್ಕಿರೋದು ಈಗ ಕನ್ಫರ್ಮ್ ಆಗಿ ತಿಳಿದು ಬರ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಅವರು ಸಹ ತುಂಬಾ ಡಿಸರ್ವಿಂಗ್ ಇದ್ರಲ್ಲ ಈ ಒಂದು ವಾರ, ಅವ್ರಿಬ್ರಲ್ಲಿ ಯಾರಿಗಾದ್ರೂ ಒಬ್ರು ಸಿಗ್ಬೋದಾಯ್ತಲ್ಲ ಕಿಚ್ಚನ ಚಪ್ಪಾಳೆ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಹಂಗನ್ಬಿಟ್ಟು ಇಲ್ಲಿ ರಾಶಿಕಾ ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅವರು ಸಹ ಡಿಸರ್ವಿಂಗ್ ಇದ್ದಾರೆ. ಯಾವ್ದೆಲ್ಲ ವಿಚಾರಕ್ಕೆ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೇಕಾಯ್ತು ಅಂತ ಒಂಚೂರು ಮಾತಾಡೋಣ ನಾವು. ನಿಮಗೇನ್ ಅನ್ಸುತ್ತೆ ಅಂದ್ಬಿಟ್ಟು ಈ ಒಂದು ವಿಡಿಯೋದ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮೊದಲಿಗೆ ರಾಶಿಕಾ ಶೆಟ್ಟಿಗೆ ಇಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಯಾವ್ದೊಂದು ಕಾರಣಕ್ಕೆ ಸಿಕ್ಕಿರ್ಬೋದು, ಸುದೀಪ್ ಸರ್ ಏನ್ ರೀಸನ್ ಕೊಟ್ಟಿರ್ಬೋದು ಅಂತ ಒಂದ್ಸರಿ ನೋಡೋಣ, ಮಾತಾಡೋಣ. ಅದೇನಪ್ಪಾ ಅಂದ್ರೆ ನಾವು ಈ ಒಂದು ವಾರ ನೋಡ್ಕೊಳ್ಳೋದಾದ್ರೆ ರಾಶಿಕಾ ಶೆಟ್ಟಿ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಟರ್ನ್ ಓವರ್ ಆದಂತ ವೀಕ್ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಆಟದ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ವ್ಯಕ್ತಿತ್ವದ ವಿಚಾರದಲ್ಲಿ ಜನಗಳಿಗೆ ಕನೆಕ್ಟ್ ಆಗ್ತಾ ಇರ್ಲಿಲ್ಲ, ನೆಗೆಟಿವ್ ಆಗ್ತಾ ಇದ್ರು. ಬಟ್ ಈ ಒಂದು ವಾರ ನಾವು ನೋಡ್ಕೊಳ್ಳೋದಾದ್ರೆ ತುಂಬಾ ಕೂಲ್ ಅಂಡ್ ಕಂಪೋಸ್ಡ್ ಆಗಿದ್ರು, ಎಲ್ಲೂ ಸಹ ಜಗಳ ಮಾಡ್ಕೊಳಕ್ ಹೋಗ್ಲಿಲ್ಲ. ಅಂಡ್ ಆಟದ ವಿಚಾರ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನೀಡಿದ್ರು, ಆಟದ ವಿಚಾರದಲ್ಲಿ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಅಂಡ್ ರಿಷಾ ಮತ್ತೆ ರಾಶಿಕಾ ಅವ್ರ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಯ್ತು. ಆ ಒಂದು ಕಾನ್ವರ್ಸೇಷನ್ ಏನಾದ್ರೂ ಕಿಚ್ಚನ ಚಪ್ಪಾಳೆ ಪಡ್ಕೊಳ್ಳೋದ್ರಲ್ಲಿ ಒಂದು ಪ್ರಮುಖವಾದಂತ ಪಾತ್ರ ವಹಿಸ್ತಾ ಅಂತಾನೆ ಹೇಳ್ಬೋದು. ಆ ಒಂದು ಕಾನ್ವರ್ಸೇಷನ್ ಏನಪ್ಪಾ ಅಂದ್ರೆ ರಾಶಿಕಾ ಮತ್ತೆ ರಿಷಾ ಅವ್ರು ಕುಟ್ಕೊಂಡಿರ್ತಾರೆ. ಈಗಾಗ್ಲೇನೆ ಗಿಲ್ಲಿ ಅವರು ಮೂರನೇ ಒಂದು ಟಾಸ್ಕ್ ನ ಗೆದ್ದಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ರಿಷಾ ಅವರು ರಾಶಿಕಾಗೆ ಹೇಳ್ತಾರೆ, ಹೋಗ್ಬಿಟ್ಟು ಕ್ಯಾಪ್ಟನ್ಸಿ ರೇಸ್ಗೆ ನನ್ನ ಸೆಲೆಕ್ಟ್ ಮಾಡು ಅಂತ ಏನಾದ್ರು ಕೇಳೋಂಗಿದ್ರೆ ಕೇಳೋಗು ಅಂತ ಹೇಳ್ತಾರೆ. ಅಲ್ಲಿ ರಾಶಿಕಾ ಅವರು ಒಂದು ಮಾತನ್ನ ಹೇಳ್ತಾರೆ, ಅದೇನಪ್ಪಾ ಅಂದ್ರೆ ನಾನು ನನ್ನ ಸೆಲೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಆಸೆ ನನಗಿಲ್ಲ, ನಾನು ಸುಮ್ನೆ ಕೂರೋದಕ್ಕಿಂತ ಟಾಸ್ಕ್ ಆಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ನನ್ನಿತ್ತು. ಸೊ ಅದಕ್ಕೋಸ್ಕರ ನಾನು ಟಾಸ್ಕ್ ಆಡದೆ ಅಷ್ಟೇ, ನನ್ನ ಸೆಲೆಕ್ಟ್ ಮಾಡ್ಲಿ ಬಿಡ್ಲಿ, ನಾನು ಟಾಸ್ಕ್ ಆಡ್ಬೇಕಾಯ್ತು, ಟಾಸ್ಕ್ ಆಡಿದೀನಿ, ಯಾರು ಬೇಕಾದ್ರೂ ಸೆಲೆಕ್ಟ್ ಮಾಡ್ಲಿ, ನನ್ಗೆ ಖುಷಿನೇ, ನನ್ನೇ ಮಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ನನ್ನ ಹತ್ರ ಏನಿಲ್ಲ ಅಂತ ಇಲ್ಲಿ ರಾಶಿಕಾ ಅವರು ಮಾತಾಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸುದೀಪ್ ಸರ್ ಏನಾದ್ರೂ ಕೊಟ್ಟಿರ್ಬೋದು ಕಿಚ್ಚನ ಚಪ್ಪಾಳೆ ಅಂತ ನಾನು ಸಹ ನಿಮ್ ತರನೇ ವೈಟ್ ಮಾಡಿ ನೋಡ್ತಾ ಇದ್ದೀನಿ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತ್ ಅವ್ರ ವಿಚಾರ ನಾವು ಮಾತಾಡ್ಲೇಬೇಕು. ಈ ಒಂದು ವಾರ ರಕ್ಷಿತಾ ಶೆಟ್ಟಿ ಅವರು ತುಂಬಾ ಅಂದ್ರೆ ತುಂಬಾನೇ ಮೆಚೂರ್ಡ್ ಆಗಿ ಬಿಹೇವ್ ಮಾಡಿದ್ರು ಬಿಗ್ ಬಾಸ್ ಮನೇಲಿ ಅಂತಾನೆ ಹೇಳ್ಬೋದು. ಕೇವಲ ಮಾತಿನ ಮೂಲಕ ಅಷ್ಟೇ ಅಲ್ಲ, ನೀಡಿದಂತ ಟಾಸ್ಕ್ ಗಳೆಲ್ಲ ಸಹ ಸೂಪರ್ ಆಗಿ ಪರ್ಫಾರ್ಮ್ ಮಾಡಿದ್ರು ಅಂತ ಹೇಳ್ಬೋದು. ಆಡ್ದಂತ ಎಲ್ಲಾ ಟಾಸ್ಕ್ ನಲ್ಲಿ ಅವ್ರ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇತ್ತು. ಅವ್ರ ಟೀಮ್ ಗೆಲ್ಲೋದಕ್ಕೆ ಅವ್ರ ಕಡೆಯಿಂದ ಎಲ್ಲಾ ರೀತಿಯ ಏನೆಲ್ಲ ಮಾಡ್ಬೇಕಾಯ್ತು ಅದನ್ನೆಲ್ಲ ಸಹ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕೆ ರಕ್ಷಿತಾ ಶೆಟ್ಟಿ ಈ ಒಂದು ವಾರ ಕಿಚ್ಚನ ಚಪ್ಪಾಳೆಗೆ ಅರ್ಹತೆ ಇದ್ರು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ನೋಡ್ಕೊಂಡ್ರೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಒಂಥರ ಅಶ್ವಿನಿ ಗೌಡ ಮತ್ತೆ ಇಲ್ಲಿ ರಕ್ಷಿತಾ ಶೆಟ್ಟಿ ರಾವು ಮುಂಗ್ಸಿ ಇದ್ದಂಗೆನೆ ನೋಡ್ಕೊಂಡ್ ಬರ್ತಾ ಇದಾರೆ. ಒಬ್ರಂದ್ರೆ ಒಬ್ರಿಗೆ ಆಗ್ತಾ ಇರ್ಲಿಲ್ಲ. ಬಟ್ ಈ ಒಂದು ವಾರ ನಾವು ನೋಡ್ಕೊಳ್ಳೋದಾದ್ರೆ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲೂ ಸಹ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಕಾರ್ನರ್ ತೋರಿಸಿದ್ರು. ಎಲ್ಲೋ ಒಂದ್ ಕಡೆ ಮೆಚ್ಯೂರಿಟಿಯಿಂದ ಯೋಚನೆ ಮಾಡಿದ್ರು ರಕ್ಷಿತಾ ಶೆಟ್ಟಿ ಅಂತಾನೆ ಹೇಳ್ಬೋದು. ಯಾವ್ದೆಲ್ಲ ವಿಚಾರದಲ್ಲಿ ಅಂದ್ರೆ, ಇಲ್ಲಿ ಅಶ್ವಿನಿ ಗೌಡ ಅವ್ರು ಬಂದು ರಕ್ಷಿತಾ ಶೆಟ್ಟಿ ನನ್ನ ಟೀಮ್ ಪರವಾಗಿ ನೀನು ಆಡುವಂತ ಎರಡು ಟಾಸ್ಕ್ಗಳಲ್ಲಿ ಕರೆದಾಗೂ ಸಹ ಎಲ್ಲೋ ಒಂದ್ಸಲ ಅವ್ರು ಇಂಜರಿ ಇಲ್ಲ. ಎಲ್ಲೋ ಒಂದ್ ಕಡೆ ನನ್ನ ಮತ್ತೆ ಗಿಲ್ಲಿಯವರ ರ್ಯಾಪೋ ಚೆನ್ನಾಗಿದೆ, ಅಣ್ಣ ತಂಗಿಗೆ ಚೆನ್ನಾಗಿದೀವಲ್ಲ ನಾವು, ನಾನ್ಯಾಕೆ ಅಶ್ವಿನಿ ಗೌಡ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಅವರೆಲ್ಲೂ ಸಹ ಯೋಚನೆ ಮಾಡ್ಲಿಲ್ಲ. ಅಶ್ವಿನಿ ಗೌಡ ಅವ್ರು ಬಂದು ಕರೆದಿದ ತಕ್ಷಣ ಓಕೆ ನಾನು ನಿಮ್ ಪರವಾಗಿ ಆಡ್ತೀನಿ ಅಂತ ಹೋಗಿ ತುಂಬಾನೇ ಎಫರ್ಟ್ ಕೊಟ್ಟು ಅವ್ರ ತಂಡದ ಪರವಾಗಿ ಆಡಿದ್ರು. ಅಂಡ್ ನಂತರ ಇಲ್ಲಿ ರಘು ಮತ್ತೆ ಅಶ್ವಿನಿ ಗೌಡ ಅವ್ರ ಜಗಳ ಆದಾಗ ಏನು ಅಶ್ವಿನಿ ಗೌಡ ಅವ್ರು ಉಪವಾಸ ಮಾಡ್ತಾ ಇದ್ರು, ಅವಾಗ ಹೋಗ್ಬಿಟ್ಟು ರಘು ಅವ್ರ ಹತ್ರ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ರು. ಸರ್ ಉಪವಾಸ ಮಲ್ಕೊಂಡಿದ್ದಾರೆ, ಊಟ ತಿಂದ್ರೆ ಅವ್ರಿಗೂ ಸ್ವಲ್ಪ ಬೇಜಾರಾಗಿರುತ್ತಲ್ವಾ, ಅಟ್ಲೀಸ್ಟ್ ಊಟ ಮಾಡೋದು ಕೇಳಿ, ಸಾರಿ ಕೇಳಿ ಅನ್ನೋ ತರ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಅಂಡ್ ಗಿಲ್ಲಿ ವಿಚಾರದಲ್ಲೂ ಸಹ ಅಷ್ಟೇ, ಗಿಲ್ಲಿ ಅವರು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡರನ್ನ ಸಿಕ್ಕಾಪಟ್ಟೆ ಉರ್ಸ್ಬಿಟ್ಟಿದ್ರು. ಆ ಒಂದು ಸಂದರ್ಭದಲ್ಲೂ ಸಹ ಗಿಲ್ಲಿ ಹತ್ರ ಹೋಗ್ಬಿಟ್ಟು ಅಟ್ಲೀಸ್ಟ್ ಒಂದ್ ಸಾರಿ ಕೇಳಿದ್ರೆ ತಪ್ಪೇನಿಲ್ಲ, ಸಾರಿ ಕೇಳ್ಬೋದು ಅನ್ನೋ ತರ ಗಿಲ್ಲಿ ಹತ್ರ ಸಹ ಮಾತಾಡಿದ್ರು, ಒಪ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಸೊ ಎಲ್ಲೋ ಒಂದ್ ಕಡೆ ಅವ್ರಿಗೆ ಆಗದಂತ ಕಂಟೆಸ್ಟೆಂಟ್ ಅವ್ರ ಕಡೆಯಿಂದ ಎಷ್ಟೋ ದಬ್ಬಾಳಿಕೆಗಳನ್ನ ಫೇಸ್ ಮಾಡ್ಬಿಟ್ಟು ಎಷ್ಟೋ ಒಂದು ಮಾತುಗಳನ್ನ ಕೇಳೋದಾದ್ಮೇಲೂ ಸಹ ಅವ್ರ ಬಗ್ಗೆ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರ್ಸೋದಾಗಿರ್ಬೋದು, ಸ್ವಲ್ಪ ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡೋದಾಗಿರ್ಬೋದು. ಅಂಡ್ ಗೇಮ್ ನ ವಿಚಾರ ಅಂತ ಬಂದಾಗ ನನ್ಗೆ ಆಗದೆ ಇರೋರು ಆಗೋರು ಅನ್ನೋದು ಸೈಡಿಗೆ ಇಟ್ಬಿಟ್ಟು ಗೇಮ್ ಬಿಗ್ ಬಾಸ್ ಮನೆಗೆ ನಾನು ಬಂದಿರೋದು ಗೇಮ್ ಆಡೋದಕ್ಕೆ ಅಂತ ಗೇಮ್ ಆಡಿದ್ದಾಗಿರ್ಬೋದು. ಸೊ ಈ ಒಂದು ವಿಚಾರಗಳ ಪೈಕಿ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿಗೆ ಈ ಒಂದು ವಾರ ಕಿಚ್ಚನ ಚಪ್ಪಾಳೆ ಸಿಗೋದಕ್ಕೆ ಅರ್ಹತೆ ಇದೆ ಅಂತ ಪರ್ಸನಲ್ ಆಗಿ ಅನ್ಸಿತ್ತು. ಅಂಡ್ ಈ ಒಂದು ವಿಚಾರದಲ್ಲಿ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಶೆಟ್ಟಿಗೆ ಮಿಸ್ ಆಗಿದ್ರೆ ಅದ್ರಲ್ಲಿ ನಾವೇನ್ ಮಾಡೋದಕ್ಕಾಗಿಲ್ಲ, ಪಕ್ಕ ಡಿಸರ್ವ್ ಅಂತೂ ಇದ್ರು ಈ ಒಂದು ವಾರ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಬ್ಬರ ವಿಚಾರ ನಾವ್ ಇಲ್ಲಿ ಮಾತಾಡ್ಲೇಬೇಕಾ, ಒಬ್ಬ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಧ್ರುವಂತ್ ಅವರು. ಈ ಒಂದು ವಾರ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಧ್ರುವಂತ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದಂತ ವಾರ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಜನಗಳ ಮೆಚ್ಚುಗೆ ಪಡೆಯೋದ್ರಲ್ಲಿ ತುಂಬಾನೇ ಕಷ್ಟ ಬೀಳ್ತಾ ಇದ್ರು ಧ್ರುವಂತ್ ಅವ್ರು. ಎಲ್ಲೋ ಒಂದ್ ಕಡೆ ಸಿಂಗಲ್ ಆಗಿ ಆಡ್ತಾ ಇದ್ರು ಸಹ ಪ್ರತಿ ಸರಿ ನೆಗೆಟಿವ್ ಆಗ್ಬಿಡ್ತಾ ಇದ್ರು, ಅವ್ರ ಮಾತಿನಿಂದ ಆಗಿರ್ಬೋದು, ಅವರಿದ್ದಂತಹ ಒಬ್ಬ ಏನು ಸದಸ್ಯರ ಒಂದು ಗುಂಪಿನಿಂದ ಆಗಿರ್ಬೋದು. ಬಟ್ ಈ ಒಂದು ವಾರ ನೋಡ್ಕೊಳ್ಳೋದಾದ್ರೆ ಗೇಮ್ ನ ವಿಚಾರದಲ್ಲಿ ಪಟ್ಟಿಡ್ದು ಇಲ್ಲ ನಾನು ನಾಳೆ ಆಡ್ತೀನಿ, ನನಗೆ ಬೇಕೇ ಬೇಕು ಅಂತ ಪಟ್ಟಿಡ್ದು ಗೇಮ್ ಆಡಿ ಗೇಮ್ ನ ವಿನ್ ಆಗಿದ್ದಾಗಿರ್ಬೋದು. ನಂತರ ಅಶ್ವಿನಿ ಗೌಡ ಅವ್ರು ಯಾವ ತರ ಮ್ಯಾನಿಪುಲೇಟ್ ಮಾಡ್ತಾರೆ, ಅವ್ರಿಗೆ ಕೆಲಸ ಬೇಕಾದಾಗ ಯಾವ ತರ ಯೂಸ್ ಮಾಡ್ಕೊಳ್ತಾರೆ, ಬೇಡದಿದ್ದಾಗ ಯಾವ ತರ ಬಿಹೇವ್ ಮಾಡ್ತಾರೆ ಅಂತ ಉತ್ತಮ ಮತ್ತೆ ಕಳಪೆ ವಿಚಾರದಲ್ಲಿ ಮಾತಾಡಿದಾಗ ಆಗಿರ್ಬೋದು. ಒಂದು ವಿಚಾರ ನಾವು ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲೇಬೇಕು. ನಿನ್ನೆ ಲೈವ್ ನಲ್ಲಿ ಧ್ರುವಂತವ್ರು ಎಕ್ಸ್ಟ್ರಾಡಿನರಿ ಆಗಿ ಅಂತ ರೀಸನ್ಸ್ ಕೊಟ್ರು. ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಮಾತಾಡಿದ್ರು. ಬಟ್ ಎಪಿಸೋಡ್ ನಲ್ಲಿ ಅದನ್ನೆಲ್ಲೂ ಪ್ಲೇ ಮಾಡ್ಲೇ ಇಲ್ಲ. ಸ್ವಲ್ಪ ಜಸ್ಟ್ ಒಂದು ಎರಡು ತುಣುಕುಗಳನ್ನ ಹಾಕಿ ಎಲ್ಲ ಎಗರ್ಸ್ಬಿಟ್ಟಿದ್ರು. ಯಾಕೆ ಆತರ ಮಾಡಿದ್ರು, ಇಲ್ಲ ಅಶ್ವಿನಿ ಗೌಡರನ್ನ ಉಳಿಸೋದಕ್ ಮಾಡಿದ್ರು, ಇಲ್ಲ ಧ್ರುವಂತರು ಜಾಸ್ತಿ ಒಳ್ಳೆಯವ್ರು ಆಗ್ಬಿಡ್ತಾರೆ ಅಂತ ಆತರ ಮಾಡಿದ್ರು ಗೊತ್ತಿಲ್ಲ. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಅದನ್ನ ಪ್ಲೇ ಮಾಡ್ಲೇ ಇಲ್ಲ. ನೀವು ನೋಡಿದಂತ ವೀಕ್ಷಕರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಯಾವ್ದ್ರ ಕುರಿತಾಗಿ ಮಾತಾಡ್ತಾ ಇದ್ದೀನಿ ಅಂತ ಕ್ಲಾರಿಟಿ ಇದೆ. ನಿನ್ನೆ ನಿಜವಾಗ್ಲೂ ಉತ್ತಮತೆ ಕಳಪೆ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಕಳಪೆ ನೀಡ್ಬೇಕಾದ್ರೆ ಧ್ರುವಂತರು ಸಖತ್ತಾಗಿ ಮಾತಾಡ್ರ ಅಂತ ಹೇಳ್ಬೋದು. ಅಂಡ್ ಈ ಒಂದು ವಾರ ನಾವು ನೋಡ್ಕೊಳ್ತಾ ಬಂದ್ರೆ ವ್ಯಕ್ತಿತ್ವದ ವಿಚಾರದಲ್ಲೂ ಅಷ್ಟೇ ಎಲ್ಲೂ ಸಹ ಯಾರ ಮೇಲೇನೂ ಸಹ ನೆಗೆಟಿವಿಟಿ ತುಂಬಾ ಸ್ಪ್ರೆಡ್ ಮಾಡೋದಕ್ಕೆ ಪ್ರಯತ್ನ ಪಡ್ಲಿಲ್ಲ. ಅಂಡ್ ಮನೆ ವಿಚಾರ ಅಂತ ಬಂದಾಗ ಕೆಲಸ ಎಲ್ಲರಿಗಿಂತ ಜಾಸ್ತಿನೇ ಮಾಡ್ತಾ ಇದ್ರು. ಅಂಡ್ ಎಲ್ಲೋ ಒಂದ್ ಕಡೆ ಮನೆ ಇರುವಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಇವರು ದೂರ ಇಟ್ಟಾಗ ಎಲ್ಲೋ ಒಂದ್ ಕಡೆ ಬೇಜಾರಾಯ್ತು ಅಂತ ಹೇಳ್ಬೋದು. ಅದೇನಪ್ಪ ಅಂದ್ರೆ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಯಾರು ಸಹ ಇವ್ರು ಕ್ಯಾಪ್ಟನ್ ಆಗ್ಲಿ ಅಂತ ಪಾಪ ಸಪೋರ್ಟ್ ಮಾಡಿದವ್ರು ಯಾರು ಇಲ್ಲ. ಎಲ್ಲೋ ಒಂದ್ ಕಡೆ ರಘು ಅವ್ರು ಇನ್ಯಾರು ಪಾಪ ಅವ್ರಿಗೆ ಆಗ್ತಾ ಇಲ್ಲ ಅಂತ ಹೋಗಿ ಒಂದ್ಸರಿ ಫೋಟೋ ಅದು ಇಟ್ಟಿದ್ ಬಿಟ್ರೆ ಯಾರು ಸಹ ಅಲ್ಲಿ ಅವ್ರು ಸಪೋರ್ಟ್ ಮಾಡಿದವ್ರು ಯಾರು ಇಲ್ಲ ಬಿಗ್ ಬಾಸ್ ಮನೇಲಿ. ಸೊ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರಿಗೂ ಸಹ ಗೇಮ್ ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತಲ್ವಾ. ಯಾಕಂದ್ರೆ ಅಶ್ವಿನಿ ಗೌಡರ್ ಇಲ್ಲ ನಾನು ನಿಮ್ಮನ್ನ ಆಡ್ಸೋದೇ ಇಲ್ಲ ಅಂತ ಪಟ್ಟಿಡಿದ್ರು ಸಹ ಇಲ್ಲ ನಾನು ಆಡೇ ಆಡ್ತೀನಿ ಅಂತ ಚಾನ್ಸ್ ತಗೊಂಡೋಗಿ ಆಡ್ ವಿನ್ ಆದ್ರಲ್ವಾ. ಅಂಡ್ ಗಿಲ್ಲಿ ತಂಡಕ್ಕೆ ಬಂದಾಗೂ ಸಹ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಧ್ರುವಂತ ಸಹ ಡಿಸರ್ವಿಂಗ್ ಇದ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಧ್ರುವಂತು ಅಥವಾ ರಕ್ಷಿತಾ ಶೆಟ್ಟಿಗೇನೆ ಸಿಗ್ಬೇಕಾಯ್ತು, ರಾಶಿಕಾ ಅವ್ರಿಗೆ ಸಿಗ್ಬಾರ್ದಾಯ್ತು ಅನ್ನೋದು ನನ್ನ ಅಭಿಪ್ರಾಯ ಇಲ್ಲ. ರಾಶಿಕಾ ಶೆಟ್ಟಿ ಅವ್ರಿಗೆ ಸಿಕ್ಕಿರೋ ಸಹ ತುಂಬಾ ಡಿಸರ್ವ್ ಇದ್ದಾರೆ. ಅವರು ಸಹ ಬಿಗ್ ಬಾಸ್ ಮನೇಲಿ ಗೇಮ್ ನ ವಿಚಾರ ಅಂತ ಬಂದಾಗ ಸಖತ್ತಾಗಿ ಆಡ್ಕೊಂಡ್ ಬರ್ತಾ ಇದ್ದಾರೆ ಈ ಒಂದು ಅಂಡ್ ಈ ಒಂದು ವಾರ ವ್ಯಕ್ತಿತ್ವದ ವಿಚಾರದಲ್ಲೂ ಸಹ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡ್ರು. ಸೊ ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರಿಗೆ ಕಿಚ್ಚನ ಚಪ್ಪಾಳೆ ಹೆಚ್ಚಿನ ಡಿಸರ್ವಿಂಗ್ ಆಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ? ಅಂಡ್ ಈ ಒಂದು ವಾರ ಯಾರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ನ ಚೇಂಜ್ ಮಾಡ್ಕೊಳ್ಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಬಿಗ್ ಬಾಸ್ ನ ಡೈಲಿ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.